ಈ ಗುಲಾಬಿಯು ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂತ ಪ್ರೇಯಸಿ ನಿನಗಾಗೆ ಕೇಳೆ ಓರತಿ, ನಿನಗಾಗೆ ಕೇಳೆ ಓರತಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಇವ ದೇವ್ರೆ, ನಮ್ಮ ಅಕ್ಕ ಬರ್ತಾನಂದ್ಲು, ಎಲ್ಲೆಲ್ಲಿ ಬರ್ವಾಳ್ ನೋಡು. ನನಗರ ಈ ಪಾರ್ಕ್ನ್ಯಾಗ ಕುಂದ್ರಾಕಾಗ್ವಲ್ದು, ನಿಂದ್ರಾಕಾಗ್ವಲ್ದು. ಎಷ್ಟೊತ್ತಿಗೆ ಬರ್ತಾಳೆ ವೈಕಿ? ಆಗ ಬರ್ತಾನ ತಂಗಿ ಅಂದಾಕಿ ಇನ್ನ ಪತ್ತೆ ಇಲ್ಲ. ನಂದು ಮನ್ಯಾಗ ಕೆಲಸ ಹಾಕಿತ್ತು, ನಾನು ಹೊತ್ತಾಗಿರ ಬರ್ತಿದ್ನಿ. ಈಕಿ ಲಗುನ ಬಾ ಅಂದಿದ್ದಕ್ಕೆ ನಾ ಕೆಲಸ ಬಗಸಿ ಎಲ್ಲ ಹಂಗ ಬಿಟ್ಟು ಓಡಿ ಬನ್ನಿ. ಈಗ ನೋಡಿದ್ರ ಇನ್ನ ಬರ್ವಳ್ಳು. ಅಲ್ಲಿ ಕುಂದ್ರಾಕಿತ್ತು, ಹೋಗಿ ಕುಂದ್ರಲೇನು? ಇವ ಯಾವಕ್ಕೆ ಕುಂತಾಳಲ್ಲ ಕುದುರಿ ಬಾಲ್ದಾಕಿ. ಬ್ಯಾಡ್ ಬಿಡೆ ಇವ, ಇವು ಸೊಕ್ಕಿನೂ ಇರ್ತಾವೆ ಒಂದಳತಿ, ಅವಕ್ರನ್ನೆಲ್ಲಿ ಮಾತಾಡ್ಸೋದು ಬೇಡ, ಇಲ್ಲೇ ನಿಂದಿರ್ತಾನೆ. ನೋಡಿರ ಸೊಕ್ಕಿನಾಕಿದ್ದಂಗೆ ಕಾಂತಾಳು, ಅಲ್ಲೆಲ್ಲಿ ಹೋಗಿ ಕುಂದ್ರದು. ಇವ ನಮಗಂತವೆಲ್ಲ ಮಾತಾಡ್ಸಕ್ ಆಗುದಿಲ್ಲ. ನಮ್ಮ ಹಳ್ಳಿಯಾಗ ನೋಡುವ, ಹ್ಮ್ ಎಲ್ಲಾರನು ಮಾತಾಡ್ತೀವಿ, ಮಾತಾಡ್ಲಾರ್ನ ಸತಿ ಮಾತಾಡ್ಸ್ಬರ್ತೀವಿ. ಇಲ್ಲಿ ಅಂದ್ರೆ ನನಗೆ ಮಾತಾಡ್ಸಕ್ ಮನ್ಸಾಗುದಿಲ್ಲ. ಇಲ್ಲೇ ನಿಂದಿರ್ತಾನಿ. ಎಷ್ಟೊತ್ತಿ ಬರ್ತಾಳೆ ನಮ್ಮಕ್ಕ? ಎಷ್ಟೊತ್ತಾತ್ ನಾ ಬಂದ್ ಕುಂತಿಲ್ಲಿ, ಇನ್ನ ಬರವಲ್ ನೋಡಿವ. ನನಗರ ಕಾದ್ ಕಾದ್ ಸಾಕಾತು. ಬ್ರೀ ಹಿಂಗ ಮಾಡ್ತಾನ, ಬರ್ತೇನಂತಾನು, ಒಂದೊಂದ್ ತಾಸು ಎರಡೆರಡು ತಾಸು ಲೇಟ್ ಆಗಿ ಬರ್ತಾನ. ಏನು ನನ್ನ ಟೈಮಿಗೆ ಏನು ವ್ಯಾಲ್ಯೂನೇ ಇಲ್ಲನೆ. ಮಾಡ್ತೇನೆ ತಡಿ, ಬರ್ಲಿ ಇವತ್ತು, ಮಾತಾಡ್ಸೋದೇ ಇಲ್ಲ ನಾನು.
ಅಯ್ಯಯ್ಯೋ, ಲೇಟ್ ಆಗ್ಬಿಡ್ತು. ಏನಂತಾಳ ಏನ, ಒಂದಿಟ್ಟು ನೈಸ್ ಪೈಸ್ ಮಾಡ್ಬೇಕು. ಹ್ಮ್ ಜಾಜಿ ಬಂದು ಬಾಳ ತಾತನ.
ಇವೇನ ನಮ್ಮ ಶಂಕರಣ್ಣನ ಗತೆ ಕಾಣಕತ್ತಾನು? ಆ ನಮ್ ಜಗಳ ಗಂಟಿ ಜೈ ಗಂಡಿದ್ದಂಗ ಅದಾನಲ್ಲ ಇವ, ಇದ್ದಂಗ ಅದ ನೀನು. ಹೌದು, ಅವ ಇವ ಶಂಕರಣ್ಣನ ನಮ್ ಜೈ ಗಂಡ. ಇಲ್ಯಾಕ್ ಬಂದಾನ ಇವ? ಆಕೆ ಯಾವೇಕೆ ಕುಂತಾಳಲ್ಲಿ ಕುದ್ರಿ ಬಾಲ್ದಕಿ, ಆಕಿನ್ ಮಾತಾಡ್ಸಕತ್ತಾನ ಹೋಗಿ. ಏನ್ ನಡಿಯಕತ್ತ ಅಂತಿಲ್ಲಿ?
ಜಾಜಿ, ಯಾಕ್ ಜಾಜಿ ಸಿಟ್ ಮಾಡ್ಕೊಂಡಿ? ನನ್ ಮ್ಯಾಲ್ ಸಿಟ್ಟನ ನಿನಗ?
ಅಯ್ಯೋ ದೇವ್ರೇ, ಏನ ಅನ್ನಕತ್ತಾನಲ್ಲಕಿಗೆ ಸಿಟ್ಟನ ಅಂತೇಳಿ ಜಾಜಿ ಅಂತಂಗಿತ್ತು. ಆ ಆಕೆನ ಈಕಿ ಬೆಂಡ್ಲಿ. ಆ, ನೋಡು, ಜೈಗೆ ಹೇಳಿದ ಜೈ ನಂಬಲಿಲ್ಲ. ಹ್ಮ್ ಈಗ ನೋಡು, ಗಂಡ ಕದ್ದು ಮುಚ್ಚಿ ಏನ ನಡ್ಸಾಕತ್ತಾನ. ತಡಿ ತಡಿ, ಇಲ್ಲೇ ಮರಿಗೆ ನಿಂತು ಕೇಳಿಸ್ಕೊತಾನೆ ಏನೇನ್ ಮಾತಾಡ್ತಾರ ಅಂತೇಳಿ. ಹೋಗಿ ಜೈ ಮುಂದೆ ಹೇಳಾಕ್ರ ಬರ್ತತಿ.
ಯಾಕ, ಏನಾತು, ಎದಕ್ ಸಿಟ್ಟು ಮಾಡ್ಕೊಂಡಿ? ಕಾರ್ನಾರ ಹೇಳು. ಈಗ ಬಂದೇನಿಲ್ಲ ಮತ್ತ ಹ್ಞೂ ಹಾಯ್ ಅಂದ್ರ ನಾ ಏನಂತ ತಿಳ್ಕೊಬೇಕು? ಜಾಜಿ, ಮಾತಾಡ್ ನನ್ ಕೂಡ.
ಮಾಡೋದೆಲ್ಲ ಮಾಡಿ ಏನ್ ಮಾಡ್ಯಾನ ಅಂತ ಕೇಳಿದ್ರೆ ಅವ್ರಿಗೆ ಗೊತ್ತಿರ್ಬೇಕದು ಮಾಡಿದ್ದು. ಹ್ಮ್ ಬಂದ್ ಎಷ್ಟೊತ್ತ ಇಲ್ಲಿ ಕುಂತ ನಾನು ಬರ್ತೇನಂದಿದ್ ಯಾ ಟೈಮಿಗೆ, ಬಂದಿದ್ ಯಾ ಟೈಮಿಗೆ? ನಾವಂದ್ರೆ ಏನ್ ಬೆಲೆನೇ ಇಲ್ಲನ? ಕಾಕೊಂತ ಕುಂತ ಬಿಡ್ಬೇಕು ನಾವಿಲ್ಲೇ.
ಓ, ಲೇಟ್ ಆಗಿದ್ದಕ್ಕೆ ಸಿಟ್ ಮಾಡ್ಕೊಂಡಿ ನೀನ? ರಾಣಿ ಮುದ್ದು ರಾಣಿ, ನೂಕುವಂತ ಕೋಪ ನನ್ನ ಲೇಕೆ, ರಾಣಿ ಮುದ್ದು ರಾಣಿ.
ಏನು ರಾಣಿನಾ? ಅಬ್ಬಬ್ಬ ಶಂಕರಣ್ಣ, ಬಾಂಡ್ಲಿ ತಲಿ ಅವ ಬರ್ರಿ ಅದ ನಳಿವ. ಮನ್ಯಾಗ ಒಬ್ಬಾಕಿ ಇಲ್ಲೊಬ್ಬಾಕಿ ಸೆಟಪ್ಪು. ಆ ರಾಣಿ ಅಂತ ರಾಣಿ, ನಮ್ಮ ಜೈಗೇನಾರ ಗೊತ್ತಾಗ್ಬೇಕು. ಇವ್ನ್ ಏನ್ ಮಾಡ್ತಾಳ ಮತ್ತ ಗೊತ್ತಾಗ್ಬೇಕೇನು? ಗೊತ್ತಾಕತಿ, ನಾ ಅದನ್ನ ಇಲ್ಲಿ ಹೇಳಾಕಿ. ಅದಕ್ಕ ಮರಿಗೆ ನಿಂತು ಕೇಳಿಸ್ಕೊಕತ್ತನಿ ಏನೇನ್ ಮಾತಾಡ್ತಾರೋ ಅಂತೇಳಿ. ಏನ್ ಬೇಕಾಗಿಲ್ಲ, ಹಾಡ್ ಹಾಡೋದು ಬೇಕಾಗಿಲ್ಲ, ನೈಸ್ ಪೈಸ್ ಮಾಡೋದು ಬೇಕಾಗಿಲ್ಲ.
ಏ ಯಾಕ, ಏನಾಗೈತಿ, ಎದಕ್ ಸಿಟ್ ಮಾಡ್ಕೊಂಡಿ ಜಾಜಿ ನೀನು?
ಎದಕ್ಕಂದ್ರೆ ನಿನ್ನೆ ಬರ್ತೇನೆ ಅಂದಿದ್ದಿಲ್ಲ ನೀನು, ಹೋಟೆಲ್ ಊಟಕ್ಕೆ ಹೋಗೋನು ಇಬ್ರು ಕೂಡ ಅಂತ ಅಂದಿದ್ದಿ. ಹಾ, ಮತ್ತೆ ನಾ ಎಷ್ಟೊತ್ತನ ಕಾದ್ನಿ ಗೊತ್ತನ ಬರ್ತಾನ ಬರ್ತಾನ ಅಂತೇಳಿ ಬರ್ಲೇ ಇಲ್ಲ ನೀನು. ಮತ್ತೆ ನಂಗೆ ಸೆಟ್ ಬರುದಿಲ್ಲನೆ? ಎದಕ್ ಬರ್ಲಿಲ್ಲ ನೀನು?
ಓ, ಅದಕ್ಕೆ ಸಿಟ್ ಮಾಡ್ಕೊಂಡೇನ? ನಾ ಫೋನ್ಯಾಗ ಹೇಳಿಲ್ಲ ನಿನಗೆ ಏನ್ ಇವತ್ತು ಬರಕಾಗುದಿಲ್ಲ ಮತ್ತೆ ಯಾವಾಗಾರ ಹೋಗುನು ಅಂತೇಳಿ. ನಿನ್ನೆ ಏನ್ ಸ್ವಲ್ಪ ಕೆಲಸ ಇತ್ತು, ಹೊಲದಾಗ ಗೊಬ್ಬರ ಹಾಕೋದಿತ್ತು, ಅದಕ್ಕೆ ಹೋಗಿದ್ದೆ ನಾನು. ಮತ್ತೆ ಜೈ ಹೊಲಕ್ಕೆ ಹೋಗ್ರ ಹೊಲಕ್ಕೆ ಹೋಗ್ರ ಅಂತ ನಿಂತ್ಲು. ಹೋಗ್ಲಿಲ್ಲ ಅಂದ್ರೆ ಆಕಿ ಬಿಡ್ತಿದ್ಲನ, ಜಗಳ ತೆಗಿತಿದ್ಲು. ಅದಕ್ಕೆ ಮತ್ತೆ ಬರ್ಲಿಲ್ಲ ನಾನು. ಫೋನ್ ಹಚ್ಚಿ ಹೇಳಿದ್ನಿಲ್ಲ ನಿನಗ.
ಅಂದ್ರೆ ನನ್ನ ಮಾತಿಗೇನು ಬೆಲೆನೇ ಇಲ್ಲನೆ? ಅಕ್ಕಿ ಮಾತಿಗೆ ಅಷ್ಟ ಬೆಲೆ ಐತನ? ಆಕೆ ಹೇಳ್ದಂಗ ಅಷ್ಟ ಕೇಳ್ತೀರನ? ಮತ್ ನಾ ಎದಕ್ ಬೇಕು? ಅಲ್ಲಲ್ಲ ಬೆಂಡ್ಲಿ ಹಗರಿಲ್ಲ ಅಳಿಕೆ ಜಾಜಿ. ಆ ಹೆಂಗ್ ಕೇಳ್ತಾ ನೋಡು. ಆ ಕಟ್ಕೊಂಡು ಹೆಂಡತಿ ಗತಿ. ಅಬ್ಬಾ ಬಾ ಬಾ, ಇದನ್ನೆಲ್ಲ ನಡ್ಸಾನ ಇವ ಶಂಕರಣ್ಣ. ಅಯ್ಯಯ್ಯೋ ಪಾಪ, ನಮ್ ಜೈ ಗೊತ್ತ ಆಗಿಲ್ಲ. ನಮ್ ಜೈ ನನ್ನ ಗಂಡ ಶ್ರೀರಾಮ್ ನಂತಾವ ಅಂತೇಳಿ ಎಟ್ಟಿ ಹೇಳ್ತಾಳ. ಇಲ್ಲಿ ನೋಡು ಶ್ರೀರಾಮ್ ನಂತಾವ ಇವ. ಆ ಎಂತ ಆಟ ಆಡಕತ್ತಾನ ನೋಡಿವ. ಅದಕ್ಕೆ ಆ ಬೆಂಡ್ಲಿಗೆ ಹೆಡ್ಬಿಟ್ಟಿಗೆ ಜೈಗೆ ಹೇಳಿದ್ ನಾನು, ಈಗ ಮೀಕಿ ಅವ್ರ ಮನೆಗೆ ಬಂದಾಗನ ನೋಡ್ಲೆ ಜೈ ಹಿಂಗೆಲ್ಲ ನಡ್ಸಾಕತ್ತಾನ ನಿನ್ನ ಗಂಡ ಅಂತೇಳಿ. ನನಗೆ ಅವಾಗ ಹೊಳೆದಿತ್ತು. ಹ್ಞೂ, ನಂದು ಅಂತ ತಲಿ ಅಟ್ಟು ಬುದ್ಧಿ ಐತಿ ನನ್ನ ತಲೆಯಾಗ. ಅದಕ್ಕೆ ನನಗೇನೋ ಡೋಟ್ ಬಂದಿತ್ತು ಇವನ ಮ್ಯಾಲ. ಅದಕ್ಕೆ ಹೇಳಿರ್ ಜೈಗೆ. ಹ್ಞೂ, ನನಗೆ ಬೇದ್ಲು, ನನ್ನ ಹೊಡೆದ್ಲು ಬೆಂಡ್ಲಿ, ಜಗಳ ಮಾಡ್ಯಾಳ ನನ್ ಕೂಡ. ನೋಡಿಗ ಹೆಂಗ ನಡ್ಸಾಕತ್ತಾನ ನೀವ. ಆಗ್ಬೇಕು ಜೈಗೆ ಬೆಂಡ್ಲಿಗೆ. ಹ್ಞೂ, ಹೇಳ್ದಾರ ಮಾತು ಕೇಳಿದ್ರೆ ಹಿಂಗ್ಯಾಕಾಕತಿ? ಈಗ ನೋಡಿ ಹೋಗಿ ಹೇಳ್ತಾನಿ. ಹ್ಞೂ, ಎಟ್ಟ ಶಾಕ ಕಾಳು ನೋಡಂತ್ರೆ ನೀವು.
ಅಯ್ಯೋ ಹಂಗಲ್ಲ, ನನಗೆ ನಿನ್ನ ಮಾತ ಮುಖ್ಯ. ಆದ್ರೆ ಜೈ ನೋಡಿ ಲೇಟ್ ಜಗಳ ಗಂಟೆ ದಾಳಕ್ಕೆ ಅಂತೇಳಿ ನಾ ಒಂದ್ ವೇಳೆ ನೀನ್ ಹೊಲಕ್ಕೆ ಹೋಗ್ಲಿಲ್ಲ ಅಂದ್ರೆ ಇವತ್ತು ಮತ್ತೆ ನನಗೆ ಇಲ್ಲಿ ಬರಾಕ್ ಬಿಡ್ತಿದ್ಲನಾಕಿ, ಇವತ್ತು ಜಗಳ ತಕೊಂಡ್ ನಿಂದಿರ್ತಿದ್ಲು. ಅದಕ್ಕೆ ಮತ್ತೆ ಇವತ್ತು ದಾರಿ ಸುಲಭ ಆಗ್ಬೇಕಂತೇಳಿ ನಾನು ನಿನ್ ಹೋಗಿ ಒಂದ್ ಈಟ್ ಗೊಬ್ಬರ ಹಾಕ್ದಂಗ್ ಮಾಡಿ ಬಂದೆ. ಮತ್ತ ನಾ ಎಲ್ಲ ಮಾಡೋದು ನಿನಗೋಸ್ಕರನ. ಮತ್ತೆ ನಿನ್ನೇನ ಅಲ್ಲಿ ಹೋಗ ಹೋಗ್ಲಿಲ್ಲ ಅಂದ್ರೆ ಮತ್ತೆ ಇಲ್ಲಿ ಬರಾಕಕ್ಕಿತ್ತನ, ನಿನಗೆ ಇವತ್ತು ಭೇಟಿ ಆಗಕ್ಕಿತ್ತನ ನಾನು. ಅದಕ್ಕೆ ಒಂದಿಟ್ಟು ಅರ್ಥ ಮಾಡ್ಕೊ ನನ್ನ ಪರಿಸ್ಥಿತಿನೂ. ಹಂಗ ಇದನ್ ಮಾಡಕ್ ಆಗುದಿಲ್ಲ.
ಹಾ, ಏನಾರ ಕೇಳಿದ್ರ ಎಲ್ಲ ಮಾಡೋದು ನಿನಗೋಸ್ಕರ ಅಂತ ಹೇಳಿ ಏನಾರ ಒಂದ್ ಹೇಳಿ ಸಮಾಧಾನ ಮಾಡ್ತೀರಿ ನನ್ನ. ಹ್ಞೂ, ಹೋಲ್ ಬಿಡು, ಇನ್ನೊಮ್ಮೆ ಹಂಗೆ ಮಾಡಕ್ ಹೋಗ್ಬೇಡ. ಮತ್ತೆ ಹಂಗೆ ಬರ್ತಾನಂದು ಬರ್ಲಿಲ್ಲ ಅಂದ್ರೆ ನಂಗೆ ಜಗ್ಗು ಸಿಟ್ಟು ಬಂದ್ಬಿಡ್ತೈತಿ. ಇವತ್ತಂತೂ ಭಾಳ ಸಿಟ್ಟು ಬಂದಿತ್ತು ನನಗೆ. ಏನೋ ಹೋಗ್ಲಿ ಬಿಡು ಪಾಪ ಅಂತೇಳಿ ಸುಮ್ಮನೆ ಆಗಾಕತ್ತಾನಿ.
ಏ ಇಲ್ಲ ತಗೋ, ಇದ ಲಾಸ್ಟ್. ಇನ್ನೊಮ್ಮೆ ಬರ್ತಾನಂದ್ರನ ಪಕ್ಕಾ ಬರ್ತಾನಿ, ಹ್ಞೂ ಗ್ಯಾರಂಟಿ ಬರ್ತಾನಿ. ಹ್ಮ್ ಈಗ ನಗು ನೀನು, ಸಿಟ್ ಮಾಡ್ಕೋಬೇಡ, ನನ್ನ ರಾಣಿ ಅಲ್ಲ ನೀನು, ನಗು.
ರಾಣಿ ಕ್ವಾಣಿ ಕ್ವಾಣಗಳು ರಾಣಿ ಅಂತ ನಮ್ಮ ಜೈಗೆ ಇವಾಗ ಅಂದಾನ ಇವ ಶಂಕರಣ್ಣ. ಬರೀ ಯಾವಾಗ ನೋಡಿರು ಜಗಳನ ಮಾಡ್ತಿರ್ತಾನೆ, ಜೈ ಜೈ ಅಂತೇಳಿ ಬರೀ ಅದನ್ನ ಬೇಯುವುದ ಮಾಡ್ತಿರ್ತಾನು. ಈ ಬೆಂಡ್ಲಿ ನೋಡು ಹೆಂಗ್ ರಾಣಿ ಅಂತ ಆ ಕಟ್ಕೊಂಡು ಹಿಂತಿಗೆ ಒಂದಿನ ಅಂದಿಲ್ಲ. ಇದು ಯಾವ್ದು ಇದು ಯಾ ಇದ್ರ ಮಸಡಿದಾಗೈತಿ ಇದು. ಆ ಇದಕ್ಕೆ ರಾಣಿ ಅನ್ನಕತ್ತಾನ ನೋಡಯ್ಯವ್ವ. ನಾ ಏನ ಅನ್ಕೊಂಡಿದ್ನಿ ಶಂಕರಣ್ಣಗ ಏನೇನು ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ದೆ. ಹ್ಮ್, ಜೈ ಅನ್ನುವಂಗ ಬಾಂಡ್ಲಿ ತಲಿ ಗಂಡ ಹಗರಿಲ್ಲಳಿವ.
ಹಾ ಈಗ ನೋಡು ನಗಾಕತ್ತಿ, ಎಷ್ಟು ಚಂದ ಕಾಣಕತ್ತಿ ಗೊತ್ತನ, ನಂದ ದೃಷ್ಟಿ ಆಕತ್ ನಿನಗ.
ಹೌದಾ, ಅಷ್ಟ್ ಚಂದ ಕಾಣಕತ್ತೇನೆ? ಮಕ ನೋಡು ಮಕ, ಆ ದೃಷ್ಟಿ ವಾ ಶಂಕರಣ್ಣ, ನಮ್ಮ ಜೈಗೆ ಎಂತರ ಒಂದು ದಿನ ಅಂದಾನ ಇವ. ಅದು ಹೊಸ ಹೊಸ ಸೀರೆ ಉಟ್ಕೊಂಡು ರೆಡಿಯಾಗಿ ನಿಂದಿರ್ತಿತ್ತು ಪಾಪ. ಹ್ಞೂ, ನಮ್ಮ ಜೈನು ಚಂದದ ಬಿಡು. ಹ್ಞೂ, ಒಂದ್ ಈಟ್ ಕೂದ್ಲೇನ ಇದದ ಒಟ್ಟ, ಉಳ್ದಿದ್ದೆಲ್ಲ ಮಕದಾಗ ಮರ್ಯಾಗೆಲ್ಲ ಚಂದ ಅದಾಳು. ಆಕಿಗೆ ಒಂದಿನ ಅಂದಿಲ್ಲ ಇವ ಚಂದದಿ ಅಂತೇಳಿ. ಈ ಬೆಂಡ್ಲಿ ನೋಡು ಹೆಂಗಂತಾನು, ನಂದೇ ದೃಷ್ಟಕತ್ತಂತ ಮಾಡ್ತೇನೆ ತಡಿ, ಹೇಳ್ತೇನೆ ಜೈ ಮುಂದೆ ಎಲ್ಲ ಹೇಳ್ತಾನೆ, ಒಂದೊಂದು ಮಾತನ್ನು ಕಿವಿ ಕೊಟ್ಟು ಅದಕ್ಕೆ ಕೇಳಿಸ್ಕೊಕತ್ತಾನ. ಈಗ ಎಲ್ಲ ಹೋಗಿ ಡಿಟ್ಟು ಹೇಳ್ಬೇಕು ಜೈ ಮುಂದೆ.
ಇಲ್ಲಿ ನೋಡಿಲಿ ನಿನಗೋಸ್ಕರ ಏನ್ ತಂದನಂತೇಳಿ.
ಅಯ್ಯಯ್ಯ, ಒಂದು ಗುಲಾಬಿ ಹೂ ತಂದು ನಿನಗೋಸ್ಕರ ಏನ್ ತಂದೆ ನೋಡಿಲ್ಲ ಅಂತಾನು. ಈ ಗುಲಾಬಿ ಹೂ ಯಾರಿಗೆ ಬೇಕಾಗೈತಿ? ಬ್ಯಾರೆ ಏನಾರ ತರಬಾರ್ದನ? ಬೆಳ್ಳಿ ಬಂಗಾರ ಸೀರೆ ಒಡವಿ ಇಂಥ ಅದೇನಾರ ಬರೀ ಇದಾತು. ಯಾವಾಗ ಕೊಡಿಸ್ತಾನ ಏನ? ಹ್ಮ್ ಇವತ್ತ ಕೇಳ್ಬೇಕು ತಡಿ. ಮದ್ವಿ ಮಾಡ್ಕೋತಾನಂದಿದ್ದ, ಈಗ ಕೇಳ್ಬೇಕು. ಆದಷ್ಟು ಬೇಗ ಮದ್ವೆ ಆಗ್ಬೇಕು ಅಂದ್ರಷ್ಟ ಹ್ಮ್, ಲಾಭ ನನಗೆ. ಇಲ್ಲ ಅಂದ್ರೆ ಈ ಹೂ ತಗೊಂಡು ಏನ್ ಮಾಡೋದು? ಅಲ್ಲ, ಗುಲಾಬಿ ಹೂವ.
ಹ್ಞೂ, ರೋಸ್ ಹೂವು ನಮ್ಮ ಹಿತ್ತಲ್ದಾಗ ಬೆಳೆದಿದ್ದು. ಹ್ಞೂ, ನಮ್ಮ ಜೈ ನಮ್ಮವ್ವ ನೀರು ಹಾಕಿ ಬೆಳೆಸ್ಯಾರ. ನಾನು ಅವಾಗವಾಗ ನೀರು ಹಾಕ್ತಿದ್ದೆ. ಎಷ್ಟು ಚಂದ ಆಗೈತಲ್ಲ ಈ ಹೂ. ನೋಡಿದ್ಗುಟ್ಲೆ ನಿನಗ ಕೊಡ್ಬೇಕನ್ನಿಸ್ತಾ, ಅದಕ್ಕೆ ಜೈ ಕಣ್ ತಪ್ಪಿಸಿ ಹರ್ಕೊಂಬಂದೇನಿ ಇದನ್ನ. ತಗೋ, ತಲೆಯೊಳಗೆ ಇಟ್ಕೋ.
ಅಲ್ಲ ಪಾಪ ನಮ್ಮ ಜೈ ನೀರ್ ಹಾಕ್ಯಾಕೆ ಬೆಳೆಸತ್ತದನ ಗಿಡ. ಆ ಯಾರ್ಯಾರನ್ನು ಹೊರಗೆ ಕೊಡೋದಿಲ್ಲ ಅದು ಜೈ. ಒಂದು ಹೂ ಇದ್ರ ತಗೊಂಡಿದ್ದ ಕಿವಿ ಅಂತ ಇಟ್ಕೋತತಿ, ತಲ್ಯಾಗ ಕೂದ್ಲಿಕ್ಕೂ ಹರದ್ ತಲ್ಯಾಗ ಇಟ್ಕೋತಾಳಾಕಿ. ಅಂತ ಹೂವ ತಗೊಂಡ್ಬಂದು ಈ ಬೆಂಡ್ಲಿ ಕೊಡಾಕತ್ತಾನ ನೋಡು ಶಂಕರಣ್ಣ. ಎಟ್ಟಿದ್ದಿತ್ತು ಆದಲ್ಲಿ ನಾನು ಹಿತ್ತಲ್ದಾನ ಹೂ ಯಾವಕ್ಕೆ ಹರ್ಕೊಂಡು ಹೋಗ್ಯಾಳ ಇವ ಬೇಂಡ್ಲಿ ಯಾವಕ್ಕೆ ಹರ್ಕೊಂಡು ಹೋಗ್ಯಾಳ ಏನು ಅಂತೇಳಿ ಬಾಯ್ ಮಾಡ್ಕೊಂತ ನಿಂತಿರ್ತತಿ. ಆ ಗಂಡ ಈ ಆಟ ಹಚ್ಚಾನು. ಹೋಗಿ ಹೇಳ್ತಂತಡಿ, ನೀನ್ ಹಿತ್ತಲ್ದಾನ ಹೂ ಯಾವಕ್ಕೆ ಹರ್ಕೊಂಡು ಹೋಗುದಿಲ್ಲ, ನಿನ್ನ ಗಂಡನ ಓದು ಜಾಜಿ ಕೊಡ್ತಾನಂತ ಹೇಳ್ಬೇಕಾಕಿಗೆ.
ತಗೋರೇ ಜಾಜಿ, ಹೂವು ನಿನಗೋಸ್ಕರ ಅಂತೇಳಿ ಜೈ ಕಣ್ಣು ತಪ್ಪಿಸಿ ಕದ್ಲೆ ತಗೊಂಬಂದನಿದನ್ನ ಕಿಸಿದಾಗ ಇಟ್ಕೊಂಡು. ತಗೋ, ತಲ್ಯಾಗ ಹಾಕೋ. ಈ ಗುಲಾಬಿಯು ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂತ ಪ್ರೇಯಸಿ ನಿನಗಾಗೆ ಕೇಳೆ ಓರತಿ, ನಿನಗಾಗೆ ಕೇಳೆ ಓರತಿ.
ಅಬ್ಬಬ್ಬಬ್ಬ, ಹಗರಿಲ್ಲಳಿವ ನಮ್ಮ ಜಯಕ್ಕನ ಬಾಂಡ್ಲಿ ಗಂಡ ಹಾಡ್ ಹಾಡಂಗ ಆಡ್ತಾನ ನೋಡು. ಆ ಗುಲಾಬಿ ಆಕಿಗ್ಯಾಗಂತ, ಅದು ಚಲ್ಲು ಪರಿಮಳ ಆಕಿಗ್ಯಾಗಂತ, ಆಕಿ ಪ್ರೇಯಸಿ ಅಂತ, ರತಿ ಅಂತ. ಹಾ ಹಾ ಪಾಪ ನಮ್ ಜೈಗೆ ಒಂದಿನ ರಂದಾನ ಇವಂಗ. ಹ್ಞೂ ಕೇಳ ಬೇಡ. ನಾ ಇವ್ರ ಮನಿಗೆ ಹೋದಾಗೊಮ್ಮೆ ಬರೀ ಹುಯ್ ಅಂತೇಳಿ ಜಗಳನ ಮಾಡ್ತಿದ್ವು ಎರಡು ಗಂಡ ಹೆಂಡತಿ. ಇಲ್ಲಿ ನೋಡಿದ್ರ ಈಕಿ ನಿಟ್ಟು ಹೊಗಳಾಕುಂತಾನು. ಆ ಕಟ್ಕೊಂಡಕ್ಕಿ ಮ್ಯಾಲ ಒಂದೀಟ್ ಪ್ರೀತಿಲ್ಲ, ಈ ಇಟ್ಕೊಂಡಕ್ಕಿಗೆ ರತಿ ಅಂತ ಪ್ರೇಯಸಿ ಅಂತ ನೋಡ ನೋಡಿ ಉನ್ನ.
ತಗೋ ಜಾಜಿ ಹೂವು.
ಅಯ್ಯೋ ಅದು ಬಿಡು, ಈಗ ನಂಗೇನೋ ಹೇಳಿದ್ದೆಲ್ಲ, ಮತ್ತ ಮದ್ವಿ ಮಾಡ್ಕೋತ ನಂದಿದ್ದಿ, ಯಾವಾಗ ಮದ್ವೆ ಆಗು ನಾವಿಬ್ರು? ಮದ್ವಿ ಮಾಡ್ಕೊಂಡು ನಿಮ್ಮ ಮನೆಗೆ ಕರ್ಕೊಂಡು ಹೋಕ್ಕೇನಂದಿದ್ದೆಲ್ಲ, ಯಾವಾಗ ಕರ್ಕೊಂಡು ಹೋಕ್ಕಿ, ಯಾವಾಗ ಮದ್ವೆ ಆಗುನು? ನಾಳೆ ಆಗ್ಬಿಡುನು? ಅಯ್ಯೋ ಅಯ್ಯೋ ದೇವ್ರಿ, ಈ ಬೆಂಡ್ಲಿನ ಮದ್ವೆ ಆಕೇನಂದಾನ ಶಂಕರಣ್ಣ. ಮತ್ ನಮ್ಮ ಜೈನ್ ಏನ್ ಮಾಡ್ತಾನ? ಆಕಿನ ಎಲ್ಲಿ ಕಳಿಸ್ತಾನ? ಮತ್ತೇನ್ ಆಕಿಗೆ ಆ ಡ್ರೈವರ್ಸ್ ಏನೇವ ಅದು ಡ್ರೈವರ್ಸ್ ಏನ ಏನೋ ಸುಡ್ಗಾಡ್ ಅದನ್ನ ಕೊಡ್ಬೇಕಂತದನ್ನ. ಮತ್ತ ಇವ್ವ ನಮ್ಮ ಜೈ ಗತಿ ಮುಗೀತ್ ಬಿಡು.
ಏನು ನಾಳೆ? ಹಂಗೆಲ್ಲ ಆಗಕ್ಕಾಗುಲ್ ಜಾಜಿ, ಅದಕ್ಕೆಲ್ಲದಕ್ಕೂ ಟೈಮ್ ಬರ್ಬೇಕು. ಟೈಮ್ ಬರ್ಲಿ, ಆರಾಮ್ಸೆ ಆಗುನಂತ.
ಹ್ಮ್ ಟೈಮ್ ಬರ್ಬೇಕಾ? ಬರ್ತತಿ ಬರ್ತತಿ, ನಮ್ಮ ಜೈ ನಿಮ್ಮಿಬ್ಬರಿಗೆ ಟೈಮ್ ತರ್ಸೆ ಬಿಡ್ತಾತಡಿ. ಹೋಗಿ ಹೇಳುದ ಇವತ್ತ ಜೈ ಮುಂದೆ. ಇನ್ನ ಏನನ್ ಮಾತಾಡ್ತೀರಿ ಮಾತಾಡ್ರಿ ನೀವು, ಐತಿ ನಿಮಗ್ ಮಾರಿ ಹಬ್ಬ. ಬರೀ ಕೇಳಿದಾಗ ಇದ್ನ ಅಂತಿ, ಟೈಮ್ ಬರ್ಬೇಕು ಟೈಮ್ ಬರ್ಬೇಕು ಅಂತೇಳಿ. ಯಾವಾಗ ಬರ್ತೈತದ ಟೈಮ್? ನಂಗೂ ಕಾದ್ ಕಾದ್ ಸಾಕಾತು, ನಂಗದೆಲ್ಲ ಗೊತ್ತಿಲ್ಲ. ನನ್ ಮದ್ವೆ ಆಗ್ಬೇಕಂದ್ರ ಆಗ್ಬೇಕು ನೀನು.
ಅಯ್ಯೋ ಅಕ್ಕೇನಂತ ಹೇಳೇನಲ್ಲ, ಅಕ್ಕೇನಿ ಸ್ವಲ್ಪ ಟೈಮ್ ಕೊಡು ನನಗೆ. ಮನ್ಯಾಗ ಹೇಳ್ಬೇಕು ನಾನು, ನಮ್ಮ ಅವ್ವಗ್ ಹೇಳ್ಬೇಕು ಮತ್ತು ಜೈಗೂ ಹೇಳ್ಬೇಕು. ಹ್ಞೂ ಹೇಳಿ ಆಕೇನಂತ.
ಅಂದ್ರೆ ಆಕಿ ಒಪ್ಪಿದ್ರಷ್ಟ ಮದ್ವೆ ಮಾಡ್ಕೋತೇನ ನೀನು? ಆಕೆ ಒಪ್ಕೊಲಿಲ್ಲ ಅಂದ್ರೆ ಆಕೆ ಅದಕ್ಕೆ ಒಪ್ಕೋತಾಳು? ಆ ಆಕಿ ಇರಾಕಾಗ್ಲಿ ಇನ್ನೊಬ್ಬಕಿನ್ ಕಟ್ಕೋತಾನಂದ್ರ ಬಿಡ್ತಾಳನ ಆಕಿ? ಆ ಆಕೆ ಬಿಡ್ಲಿಲ್ಲ ಅಂದ್ರೆ ನನ್ ಬಿಟ್ ಬಿಡ್ತೀನ ನೀನು?
ಅಯ್ಯೋ ಬಿಡು ಮಾತೆಲ್ಲ, ಯಾಕೆ ಹಂಗೆಲ್ಲ ಆಗುದಿಲ್ಲ. ಆಕೆ ಒಪ್ಕೊಂಡ್ರು ಆತು, ಒಪ್ಕೊಲಿಲ್ಲ ಅಂದ್ರು ಆತು. ಆಕಿಗೊಂದು ಮಾತು ಹೇಳಿ ನೀನು ಮಾಡ್ಕೊಂಡು ಬಿಡ್ತೇನೆ ನಾನು, ಹಾಗೆ ಬಿಡುನಂತ. ಸ್ವಲ್ಪ ಟೈಮ್ ಕೊಡು ನನಗೆ, ನಾ ಎಲ್ಲ ಸರಿ ಮಾಡಿ ನಿನ್ನ ಮದ್ವೆ ಮಾಡ್ಕೊಂಡು ನಮ್ಮ ಮನೆಗೆ ಕರ್ಕೊಂಡು ಹೋಕೇನಂತ.
ದೇವ್ರೇ, ಎಷ್ಟು ದಿನ ಆತ ಇವ್ರು ಪಿಲ್ಯಾನ್ ಮಾಡಾಕತ್ತೆ. ನಮ್ಮ ಜೈಯಿಗೆ ಬಡ್ಕೊಂಡ್ ನಾನು, ನಿನ್ನ ಗಂಡನ ಮೇಲೆ ಒಂದು ಕಣ್ಣಿಡ್ಲಿ ಕಣ್ಣಿಡ್ಲಿ ಅಂತೇಳಿ ಬೆಂಡ್ಲಿ. ಹ್ಮ್ ನನ್ನ ಗಂಡ ಶ್ರೀರಾಮ್ ಅಂತವ, ನೀನು ಏನೇನಾರ ಹೇಳಾಕೋಬೇಡ ಅಂತೇಳಿ ನನಗ ಬೇದ್ಲು. ಅವತ್ತು ಜಗಳ ಮಾಡಿಳು ನೋಡು, ಶ್ರೀರಾಮ್ ಅಂತ ಗಂಡ ಎಂತ ಕೆಲಸ ಮಾಡಕತ್ತಾನ. ಅಲ್ಲ, ಇವ್ ನೋಡಿದ್ರ ಎಲ್ಲ ಟೈಮ್ ಬರ್ಬೇಕು ಟೈಮ್ ಬರ್ಬೇಕಂತಾನು, ಯಾವಾಗ ಮದ್ವಿ ಮಾಡ್ಕೋತಾನ ಏನೋ. ಈಗ ಇನ್ನಷ್ಟು ಫೋರ್ಸ್ ಮಾಡಿದ್ನಂದ್ರ ಮತ್ತು ಸಿಟ್ಟು ಮಾಡ್ಕೊಂಡು ಹೋದಂದ್ರ ಬೇಡ ಬೇಡ, ಕೆಲಸ ಎಲ್ಲ ಕೆಡ್ತೈತಿ. ಹ್ಮ್, ಹೆಂಗಾರ ಮಾಡಿ ನಾನು ಒಪ್ಪಿಸ್ಬೇಕು. ಈಗ ಸುಮ್ಮನೆ ಆಗುನ, ಮತ್ತಂಗ ಅವಾಗ ಅವಾಗ ಹಿಂಗ ಇದನ್ನ ಹೇಳ್ತಿದ್ರ ತಾನ ಮಾಡ್ಕೋತಾನ. ಈಗ ಸುಮ್ಮನೆ ಆಗುದ ಚಲೋ. ನಿಜವಾಗ್ಲೂ ಮದ್ವಿ ಮಾಡ್ಕೋತಿಲ್ ಮತ್ತ? ಹ್ಞೂ, ಆದಷ್ಟು ಬೇಗ ಹೇಳ ಮತ್ತೆ ನಿಮ್ಮ ಮನ್ಯಾಗ.
ನಿಜವಾಗ್ಲೂ ಮಾಡ್ಕೋತೇನೆ ಜಾಜಿ, ನಿನ್ನ ಬಿಡ್ತಾನೆ ನನ್ನ ಕೈ. ಹೇಳ್ತಾನಂತ ಎಲ್ಲದಕ್ಕೂ ಟೈಮ್ ಬರಲಿ, ಒಂದಿನ ಮದುವೆ ಮಾಡ್ಕೊಂಡು ಹೋಗುನಂತ. ಹ್ಞೂ ಜೈ ಬಗ್ಗೆ ತಲೆ ಕೆಡ್ಸ್ಕೋಬೇಡ ನೀನು. ಹ್ಞೂ ಆಕೆ ಏನು ಅನ್ನೋದಿಲ್ಲ ಅಂದ್ರೂ ನಾ ಕೇಳೋದಿಲ್ಲ ತಗೋ, ನೀನು ಬಾ ತಲೆ ಕೆಡ್ಸ್ಕೋಬೇಡ. ತಗೋ ಗುಲಾಬಿ ಹೂ ತಗೋ.
ಹ್ಞೂ ಸರಿ, ನಿನ್ನ ನಂಬೇನಿ ಮತ್ತು ನಾನು. ನಂಗೀಗ ಹೊಟ್ಟೆ ಭಾಳ ಹತ್ತಿತ್ತು ಹಂಗಾರ, ಬಾ ಹೋಟೆಲ್ಗೆ ಹೋಗಿ ಊಟ ಮಾಡೋಣಂತ. ನಾನು ಗೋಬಿ ತಿನ್ಬೇಕು, ನೂಡಲ್ಸ್ ತಿನ್ಬೇಕು, ಮತ್ತು ಪಾನಿಪುರಿ ತಿನ್ಬೇಕು, ಮತ್ತು ಏನೇನೋ ತಿನ್ಬೇಕು. ಒಂದು ಲಿಸ್ಟ್ ಮಾಡ್ಕೊಂಬಂದೇನಿ, ಅದನ್ನೆಲ್ಲ ಕೊಡ್ಸ್ಬೇಕು ನನಗೆ ಇವತ್ತು. ಹ್ಞೂ ಲಿಸ್ಟ್ ಮಾಡ್ಕೊಂಬಂದ ಅಂತ ನೋಡು. ಪುಕ್ಷಟ್ಟಿ ರೊಕ್ಕ ತಿನ್ನೋದೇನು ಮಾಡ್ಯಾಳ ಬೆಂಡ್ಲಿ. ಹ್ಞೂ ಯಾರ್ದೋ ರೊಕ್ಕ ಎಲ್ಲ ಮಂಜಾತ್ರಿ ಅಂತಾರಲ್ಲ, ಹಂಗಾಗೈತಿದು. ಹ್ಞೂ ರೊಕ್ಕ ಕೊಡವ ಇವ ಜೈ ಗಂಡ ಬಾಂಡ್ಲಿ ಗಂಡಲ್ಲ, ಅದಕ್ಕೆ ಅದಕ್ಕೆ ಬೆಂಡ್ಲಿ ಲಿಸ್ಟ್ ಮಾಡ್ಕೊಂಬಂದ ಅಂತ. ಗೋಬಿ ಪಾನಿಪುರಿ ಅಂತ. ನಮ್ಮ ಜೈಗೆ ಪಾಪ ಒಂದ್ ದಿನಾರ ಇವ ಒಂದು ಉಪ್ಪಿಟ್ರ ತಿನ್ಸಿದ್ದಾನ ಹೋಟೆಲ್ ಕರ್ಕೊಂಬಂದು. ಈ ಬೆಂಡ್ಲಿ ನೋಡು, ಹೋಟೆಲ್ ಕರ್ಕೊಂಡೋಗಿ ಗೋಬಿ ಪಾನಿಪುರಿ ಮತ್ತು ಅದೇನೋ ಅಂದಲ್ಲಿವ ಅದನ್ನೆಲ್ಲ ತಿನ್ನಿಸ್ತಾನಂತ.
ಹ್ಞೂ ಹ್ಞೂ ಆತು ಬಾ. ಅದು ಗೊಂಜಾಳದ ರೊಕ್ಕ ಬರ್ಬೇಕಾ, ಅವಿನ್ನ ಪೂರ್ತಿ ಕೊಟ್ಟಿಲ್ಲ. ಅವನ ಕಡೆನ ಎರಡು ಸಾವಿರ ರೂಪಾಯಿ ಇಸ್ಕೊಂಬಂದ ಇವತ್ತು. ಹ್ಞೂ ಅದ್ರಾಗ ತಿನ್ನಿಸ್ತಾನಂತ ಬಾ.
ನೋಡು ನೋಡು, ಗೊಂಜಾಳದ ರೊಕ್ಕ ಅಂತ ಪಾಪ ನಮ್ಮ ಜೈ ದುಡಿದು ಮಾಡಿ ಗೊಂಜಾಳ ಮರೈತೆ, ಅದರ ರೊಕ್ಕ ತಗೊಂಡು ಈ ಬೆಂಡ್ಲಿಗೆ ಮಜಾ ಮಾಡ್ಸಾಕತ್ತಾನ ಇವ ಜೈ ಬಾಂಡ್ಲಿ ಗಂಡ. ಹ್ಞೂ ಆಯ್ತು ಬಾ ಹೋಗುನ. ಅಲ್ಲಿ ದೊಡ್ಡ ಹೋಟೆಲ್ ಐತಲ್ಲ, ಅಲ್ಲೇ ಹೋಗುನ. ಆ ಸಣ್ಣ ಸಣ್ಣ ಹೋಟೆಲ್ನಾಗೆಲ್ಲ ಬೇಡ, ಅಲ್ಲಿ ಚಲೋ ಕೊಡುದಿಲ್ಲ. ಆಮೇಲೆ ಕುಂದ್ರಾಕ್ ಜಾಗನೂ ಸರಿ ಇರುದಿಲ್ಲ. ಅಲ್ಲಿ ದೊಡ್ಡ ಹೋಟೆಲ್ ಆಗಾದ್ರೆ ಚೇರದೆಲ್ಲ ಮಸ್ತ್ ಇರ್ತಾವ, ಆರಾಮ್ ಕುತ್ಕೊಂಡು ಆರಾಮ್ ತಿನ್ಬೋದು. ಈ ದೊಡ್ಡ ಹೋಟೆಲ್ಗೆ ಹೋಕ್ಕ ಅಂತ. ಹ್ಞೂ ಮಂದಿ ರೊಕ್ಕ ಕೊಡಾರಂದ್ರೆ ದೊಡ್ಡ ಹೋಟೆಲ್ಗೆ ಹೊಕ್ಕಾಳು, ಮುಂದೆ ಅರಮನೆಗೆ ಹೊಕ್ಕಾಳು ಬಿಡಾಡಿ.
ಹ್ಞೂ ಸರಿ ಬಾ, ನೀ ಎಲ್ಲಂತಿ ಅಲ್ಲೇ ಕರ್ಕೊಂಡು ಹೋಕೇನಂತ.
ನೋಡು ಯವ್ವ, ಎಲ್ಲಿ ಹೋಗಿ ಅಲ್ಲೇ ಕರ್ಕೊಂಡು ಹೋಗ್ತೇನಂತಾನು. ನಮ್ಮ ಜೈನ್ ಎಲ್ಲರ ಕರ್ಕೊಂಡು ಹೋಗ್ಯಾನ ಇವ ಪಾಪ. ಆ ಅದಲ್ಲೇ ಊರಾಗ ಮಂದಿ ಹೊಲಕ್ಕೆ ಹೋಗಂತ ತಮ್ಮ ಹೊಲಕ್ಕೆ ಹೋಗಂತ ಮನ್ಯಾಗ ಮಾಡಿದ್ದ ಮಾಡಿದ್ದ ತೇಕಿದ್ದ ತೇಕಿದ್ದ ಅದನ್ನ ಎಲ್ಲೆಲ್ಲಿ ಕರ್ಕೊಂಡು ಹೋಗಿದ್ ನೋಡಿಲ್ಲ ಒಂದು ದಿನ. ಈ ಬೆಂಡ್ಲಿ ನೋಡು, ನೀ ಎಲ್ಲಂತ ಎಲ್ಲೇ ಕರ್ಕೊಂಡು ಹೋಗ್ತೇನಂತಾನ. ಅವ್ವ ಯವ್ವ, ಕೈ ಕೈ ಹಿಡ್ಕೊಂಡು ಹೊಂಟಲ್ಲ ಬಾಂಡ್ಲಿ ಗಂಡ. ಆ ಕಟ್ಕೊಂಡು ಇಂತಿ ಮನ್ಯಾಗ ದಾಳಲ್ಲಿ ಈ ಬೆಂಡ್ಲಿ ಕೈ ಹಿಡ್ಕೊಂಡು ತಿನ್ಸಾಕ ಕರ್ಕೊಂಡು ಹೊಂಟಾನ ನೋಡು. ಅಯ್ಯಯ್ಯ ನೋಡಿ ಗಿಡ ಅಂತಡಿ ಮರಿಗಾಡ್ಕೋತಾನ. ನೋಡ ನೋಡ ಹೆಂಗ್ ಹೊಕ್ಕಾನ್ ನೋಡ ನಮ್ಮ ಜೈ ಬಾಂಡ್ಲಿ ಗಂಡ. ಅದಕ್ಕೆ ಹೇಳಿ ನೀವು ನಮ್ಮ ಜೈಯಿಗೆ ಬಡ್ಕೊಂಡ್ ನಾನು, ನಿನ್ನ ಗಂಡನ ಮೇಲೆ ಒಂದು ಕಣ್ಣು ಇಡಲೇ ಜೈ, ಏನೋ ಡೋಟ್ ಬರಾಕುಂತತಿ, ಆ ಅಜ್ಜ ಅಜ್ಜಿ ಕೂಡ ಅಡ್ಡಾಡಕತ್ತನ್ನ ನೋಡವಂತ ಎಟ್ಟಿ ಹೇಳಿ ನಾನು. ಅವತ್ತಿ ಬೆಂಡ್ಲಿ ಮನಿಗೆ ಬಂದಾಗ ಹೇಳಿನಿ, ಸರಿ ಇಲ್ಲ ಏಕಂತೇಳಿ. ಹ್ಮ್ ನಮ್ಮ ಜೈ ಅದಾಳಲ್ಲ, ಗಂಡನ ಮೇಲೆ ನಂಬಿಕೆ ಆಕಿಗೆ. ಹ್ಞೂ ಅಟ್ಟು ಪ್ರೀತಿ, ಗಂಡ ಅಂದ್ರ ಪ್ಯೂರೂತಿ. ಹ್ಮ್ ಅಯ್ಯೋ ನನ್ನ ಗಂಡ ಅಟ್ಟೊಳ್ಳೆವ, ನನ್ನ ಗಂಡ ಇಟ್ಟೊಳ್ಳೆವ, ಶ್ರೀರಾಮಚಂದ್ರ ಅಂದ್ಲು. ಹ್ಮ್ ನೋಡು ಹೆಂಗ್ ಮಾಡಕುಂತಾನೀಗ ಬೆಂಡ್ಲಿ. ಹೇಳಿರ್ ಕೇಳಿಲ್ಲ, ಈಗ ನೋಡು ಎಲ್ಲ ಕೈ ತಪ್ಪಿ ಹೋಗೈತಿ. ಈಗ ಏನ್ ಮಾಡ್ತಾಳನ? ಮೊದ್ಲೇ ಜೈ ಮುಂದೆ ಹೇಳ್ಬೇಕಿದನ, ಹಿಂಗ ಹಿಂಗಾತಲೇ ಹಿಂಗ ಹಿಂಗ್ ಮಾತಾಡಕತ್ತಿದ್ರು, ಹಿಂಗ ಹಿಂಗ್ ಕುಂತಿದ್ರು ಅಂತೇಳಿ. ಯವ್ವ ಹೇಳು ಮಟ ನನಗಂತೂ ಸಮಾಧಾನ ಆಗುದಿಲ್ಲ. ಒಂದ್ ಅಳತಿ ಕೈಯಾಗ ಬೆಂಕಿ ಹಿಡ್ಕೊಂಡು ಓಡ್ಯಾಡ್ದಂಗ ಆಕತಿ. ಮೊದ್ಲು ಹೋಗೇ ಬಿಡ್ತಾನೆ ತಡಿ, ಜೈ ಮುಂದೆ ಹೇಳೇ ಬಿಡ್ತಾನೆ ಇದನ್ನ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.